ನಿನ್ನ ಹತ್ರ ಕಲಿಬೇಕೇನ?
ಅದು ನಿಮ್ಮ ಒಂದು ವ್ಯಕ್ತಿತ್ವ ತೋರಿಸುತ್ತೆ.
ನೀನು ಹೊರಗಡೆ ಏನ್ ಮಾಡಿದ್ಯಾ ಅದನ್ನ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಬೇರೆ ತರ ಆಗತ್ತೆ.
ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಬಿರುಗಾಳಿ. Vinay ಮತ್ತು Prathap ನಡುವಿನ ಮಾತಿನ ಚಕಮಕಿ ನಿಲ್ತಾನೇ ಇಲ್ಲ. ವೇದಿಕೆ ಸಿಕ್ಕಾಗ್ಲೆಲ್ಲ ಪ್ರತಾಪ್ಗೆ Vinay, ವಿನಯ್ಗೆ Prathap ಒಬ್ರಿಗೊಬ್ರು ಟಿಟ್ ಫಾರ್ ಟ್ಯಾಟ್ ಮಾಡ್ತಾನೆ ಇರ್ತಾರೆ. Vinay ಪ್ರತಾಪ್ಗೆ ಸಿಂಪತಿ ಅಂದ್ರೆ Prathap ವಿನಯ್ಗೆ ಮಾತಾಡೋದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಮತ್ತೊಮ್ಮೆ ಇವರ ವಾಗ್ಯುದ್ಧ ಮುಂದುವರೆದಿದೆ. ಈಗಾಗಲೇ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರುವಂತಹ ನ್ಯೂಸ್ ಆಂಕರ್ ಕಿರಿಕ್ ಕೀರ್ತಿ ಯಾವಾಗ Drone prathap ನಾನು ಡ್ರೋನ್ ಅನ್ನ ಕಂಡುಹಿಡಿದು ಬಿಟ್ಟಿದ್ದೀನಿ ಅಂತ ಹೇಳಿದ್ರು, ಆವಾಗ ಅವರ ಪೂರ್ತಿ ಬಂಡವಾಳವನ್ನು ಬಯಲು ಮಾಡಿದ್ದೇ ಕಿರಿಕ್ ಕೀರ್ತಿ. ಸೊ ಆ ಬಂಡವಾಳ ಬಯಲು ಮಾಡಿದ ಕಿರಿಕ್ ಕೀರ್ತಿ ಏನು ಪ್ರಶ್ನೆ ಕೇಳಿದ್ದಾರೆ ಅನ್ನೋ ಕುತೂಹಲ ಒಂದು ಕಡೆ ಇದ್ರೆ, ಮತ್ತೊಂದು ಕಡೆಯಲ್ಲಿ Vinay ಕೂಡ ಇಲ್ಲಿ ನಿನ್ನ ಹೊರಗಿನ ಕತೆ ಏನು ಅಂತ ಹೇಳಿದ್ರೆ ನಿನ್ನ ವ್ಯಕ್ತಿತ್ವ ಎಲ್ಲ ಹೊರಗೆ ಬರುತ್ತೆ ಅಂತ ಹೇಳಿ ಇಲ್ಲಿ ರೊಚ್ಚಿಗೆದ್ದಿದ್ದಾರೆ. Prathap ವ್ಯಕ್ತಿತ್ವ ಏನು ಹೊರಗಡೆ ಅನ್ನೋದು ಜನರಿಗೆ ಮರ್ತು ಹೋಗಿದೆಯೋ ಅಥವಾ ಜನರಿಗೆ ಗೊತ್ತಿಲ್ವೋ ಗೊತ್ತಿಲ್ಲ. ಜನ ಇಲ್ಲಂತೂ Prathap ಅವ್ರನ್ನ ಮೆಚ್ಕೊಂಡಿದ್ದಾರೆ. ತುಂಬ ಬುದ್ಧಿವಂತ, ಹಳ್ಳಿಯವರು, ಹಾಗೆ ಆ ಶೈಲಿಯಲ್ಲಿ ಇರುವಂಥ ವ್ಯಕ್ತಿ, ಅದಕ್ಕೆ ತುಂಬ ಇಷ್ಟಪಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ. ಆದರೆ Vinay ನೇರವಂತಿಕೆ ನಿಜಕ್ಕೂ ತಾನು ಫೈಟ್ ಮಾಡೋ ರೀತಿನ ತೋರಿಸ್ತಾ ಇದೆ. ನಾನಿರೋದೇ ಹಿಂಗೆ, ನನ್ನ ಬಗ್ಗೆ ನೀನು ಅಸಭ್ಯ ಅಂತೆಲ್ಲ ಮಾತಾಡಬೇಡ, ಅಸಹ್ಯವಾಗಿ ಮಾತಾಡೋದು ಅಂತೆಲ್ಲ ಯಾಕೆ ಹೇಳ್ತಾ ಇದೆಯಾ, ನನಗೆ ನೀನು ಹೇಳ್ಕೊಡ್ಬೇಡ, ನನಗೆ ವಯಸ್ಸು ಜಾಸ್ತಿ ಇದೆ ಅಂತ Vinay ಈ ಹಿಂದೆ ಕೂಡ ಹೇಳಿದ್ದಾರೆ. ನನಗೆ 40 ಆಗಿದೆ ವಯಸ್ಸು, ಅವನ ವಯಸ್ಸಿಗೆ ನಾನು ತುಂಬ ಅನುಭವ ಇದೆ ಅಂಥೇಳಿ Vinay ಹೇಳ್ಕೋತಾರೆ. ಆದರೆ ಇಬ್ಬರು ಕಂಟೆಸ್ಟೆಂಟ್ಗಳು, ಇಲ್ಲಿ ವಯಸ್ಸಿನ ಅಂತರ, ವಯಸ್ಸಿನ ಲೆಕ್ಕಾಚಾರದಲ್ಲಿ ಯಾರು ಸ್ಪರ್ಧೆಯಲ್ಲಿ ಮೇಲೆ ಕೆಳಗೆ ಅಂತಿಲ್ಲ. ಆದರೆ Prathap ಮಾಡಿರುವಂಥ ಕೆಲಸಗಳು ಹೊರಗಡೆ ಏನು ಅಂತ ಎಲ್ರಿಗೂ ಗೊತ್ತು. ಆದರೆ ಜನ ಅವ್ರನ್ನ ಇನ್ನೂ ತುಂಬ ಇಷ್ಟಪಡ್ತಾ ಇದ್ದಾರೆ. ವಿನಯ್ಗೆ ಇದು ಕೋಪ ತರಿಸಿದೆ, ಅದಕ್ಕೆ ಅವರು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ, ಇಬ್ಬರ ನಡುವೆ ಮಾತಿನ ಚಕಮಕಿ ವಾಗ್ಯುದ್ಧ ಅಂತೂ ನಡೀತಾನೆ ಇದೆ.